ಬ್ಯಾಡ ನಾರಿ, ನಿಮ್ಮ ಮಾವ ಬಂದಾನ, ಒಳಗ ಬಂದ ನೋಡಬಾರ, ಏನೇನ ತಂದಾನ ನಿನಗ, ಏನೇನ ತಂದಾನ? ನತ್ತು ತಂದಾನ ನಿನಗ, ನತ್ತು ತಂದಾನ. ದೋಸೆ ನತ್ತು ತಂದಾನ ನಿನಗ, ನತ್ತು ತಂದಾನ, ನತ್ತ ತಂದಾನ ಬಾರ, ನಿನ್ನ ಡೊನ್ನ ಮೂಗ ತೋರ. ನತ್ತ ತಂದಾನ ಬಾರ, ನಿನ್ನ ಡೊನ್ನ ಮೂಗ ತೋರ. ನಾಚಬೇಡ ನಾರಿ, ನಿಮ್ಮ ಮಾವ ಬಂದಾನ, ನಿಮ್ಮ ಮಾಂಸ ಬಂದಾನ, ನಿಮ್ಮ ಮಾಮದ ಬಂದಾನ, ಒಳಗ ಬಂದ ನೋಡಬಾರ, ಏನನ ತಂದಾನ ನಿನಗ, ಏನೇನ ತಂದಾನ? ಹೇರ್ಬಿಂಡ್ ತಂದಾನ ನಿನಗ, ಹೇರ್ಬಿಂಡ್ ತಂದಾನ, ಹೇರ್ ಬ್ಯಾಂಡ್ ತಂದಾನ ನಿನಗ, ಹೇರ್ ಬ್ಯಾಂಡ್ ತಂದಾನ, ಹೇರ್ ಬ್ಯಾಂಡ್ ತಂದಾನ ಬಾರ, ನಿನ್ನ ಬಕ್ಕ ತಲಿತಾರ. ಹೇರ್ ಬ್ಯಾಂಡ್ ತಂದಾನ ಬಾರ, ನಿನ್ನ ಬಕ್ಕ ತಲಿತಾರ. ನಾಚಬೇಡ ನಾರಿ, ನಿಮ್ಮ ಮಾಮ ಬಂದಾನ, ನಿಮ್ಮ ಯಜಮಾನ್ರ ಬಂದಾರ, ಒಳಗ ಬಂದ ನೋಡಬಾರ, ಏನೇನ ತಂದಾನ ನಿನಗ, ಏನೇನ ತಂದಾನ? ಉಂಗ್ರ ತಂದಾನ ನಿನಗ, ಉಂಗ್ರ ತಂದಾನ, ಉಂಗ್ರ ತಂದಾನ ಬಾರ, ನಿನ್ನ ಮಂಡ ಬಳ್ಳತಾರ. ಉಂಗ್ರ ತಂದಾನ ಬಾರ, ನಿನ್ನ ಮಂಡ ಬಳ್ಳತಾರ. ನಾಚಬೇಡ ನಾರಿ, ನಿಮ್ಮ ಮಾಮ ಬಂದಾನ, ನಿಮ್ಮ ಯಜಮಾನ್ರ ಬಂದಾರ, ಒಳಗ ಬಂದ ನೋಡಬಾರ, ಏನೇನ ತಂದಾನ ನಿನಗ, ಏನೇನ ತಂದಾನ? ಬಳಿ ತಂದಾನ ನಿನಗ, ಬಳಿ ತಂದಾನ, ಮಾಮ ಏನ್ ತಂದಾನು?
ಬಳಿರಿ.
ಬಳಿ ತಂದನ ಬಾರ, ನಿನ್ನ ಸೊಟ್ಟ ಗೈಯ ತಾರ. ಬಳಿ ತಂದನ ಬಾರ, ನಿನ್ನ ಸೊಟ್ಟ ಗೈಯ ತಾರ. ನಾಚ ಬ್ಯಾಡ ನಾರಿ, ನಿಮ್ಮ ಮಾಮ ಬಂದಾನ, ನಿಮ್ಮ ಮಾಂಸ ಬಂದಾನ, ನಿಮ್ಮ ಯಜಮಾನ್ರ ಬಂದಾರ. ಒಳಗ ಬಂದ ನೋಡ ಬಾರ, ಏನೇನ ತಂದಾನ ನಿನಗ, ಏನೇನ ತಂದಾನ? ಚಪ್ಪಲ್ ತಂದಾನ ನಿನಗ, ಚಪ್ಪಲ್ ತಂದಾನ. ಮಾಮ ಚಪ್ಪಲ್ ತಂದಾನು, ಹಾಕೊಳಕ್ ತಂದಾನ. ಹೌದ್, ಚಪ್ಪಲ್ ತಂದಾನ ಬಾರ, ನಿನ್ನ ಕೋಳಿ ಕಾಲ ತಾರ. ಚಪ್ಪಲ್ ತಂದಾನ ಬಾರ, ನಿನ್ನ ಕೋಳಿ ಕಾಲ ತಾರ. ನಾಚ ಬ್ಯಾಡ ನಾರಿ, ನಿಮ್ಮ ಮಾಮ ಬಂದಾನ, ನಿಮ್ಮ ಯಜಮಾನ್ರ ಬಂದಾರ, ನಿಮ್ಮ ಗಂಡ ಬಂದಾನ. ಒಳಗ ಬಂದ ನೋಡ ಬಾರ, ಏನೇನ ತಂದಾನ ನಿನಗ, ಏನೇನ ತಂದಾನ? ಪೌಡರ್ ತಂದಾನ ನಿನಗ, ಪೌಡರ್ ತಂದಾನ. ಪೌಡರ್ ತಂದಾನ ಬಾರ, ನಿನ್ನ ಕರಿ ಮುಖ ತೋರ. ಪೌಡರ್ ತಂದಾನ ಬಾರ, ನಿನ್ನ ಕರಿ ಮುಖ ತೋರ. ನಾಚ ಬೇಡ ನಾರಿ, ನಿಮ್ಮ ಮಾಮ ಬಂದಾನ, ನಿಮ್ಮ ಯಜಮಾನ್ರ ಬಂದಾರ. ಒಳಗ ಬಂದ ನೋಡಬಾರ, ಏನೇನ ತಂದಾನ ನಿನಗ, ಏನೇನ ತಂದಾನ? ರಿಂಗ ತಂದಾನ ನಿನಗ, ರಿಂಗ ತಂದಾನ. ರಿಂಗ ತಂದಾನ ಬಾರ, ಹರಕ್ಕ ಕಿವಿ ತಾರ. ರಿಂಗ ತಂದಾನ ಬಾರ, ಹರಕ್ಕ ಕಿವಿ ತಾರ. ನಾಚಬೇಡ ನಾರಿ, ನಿಮ್ಮ ಮಾಮ ಬಂದಾನ, ನಿಮ್ಮ ಮಾಂಸ ಬಂದಾನ, ನಿಮ್ಮ ಯಜಮಾನ್ರು ಬಂದಾರ. Okay, thank you.